ಶಾಂತೇಕಪದಜಂ ದೇವಂ ಸಿದ್ಧಾರೂಢ ಮಹಂ ಭಜೆ. ಸಿದ್ಧಾರೂಢ ಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಕಮಲಗಳನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಈ ಪುಣ್ಯಮಯ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಬ್ರಹ್ಮಲೀನ ಸದ್ಗುರು ವೀರಭದ್ರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಗಳವರಿಗೂ ಪರಮಪೂಜ್ಯ ಅರ್ಚನಾನಂದ ಮಹಾಸ್ವಾಮಿಗಳವರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ವೇದಮೂರ್ತಿ ಲಿಂಗಯ್ಯ ಸ್ವಾಮಿಗಳವರಿಗೂ ಕೂಡ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ಜ್ಞಾನ ಪ್ರತಿಭಾ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಗುರುವೇ ನಿಮ್ಮಯ ಕರುಣದೋಳ್ ಎನ್ನ ತತ್ವದಿರವನರಿದು ನಿತ್ಯ ಸುಖಿಯಾದೆ. ಒಬ್ಬನೊಬ್ಬ ಉತ್ತಮ ಜಿಜ್ಞಾಸು ಮುಮುಕ್ಷು ಆಗಿರತಕ್ಕಂಥವನು ಸದ್ಗುರುಗಳಿಗೆ ಶರಣಾಗತನಾಗಿ ಗುರುವಿನ ಸೇವಾದಿಗಳನ್ನು ಮಾಡ್ತಾ ಗುರುಗಳಿಂದ ಯಥಾರ್ಥವಾಗಿರ್ತಕ್ಕಂಥ ಜ್ಞಾನವನ್ನು ಮಾಡಿಕೊಂಡು ತನಗಾಗಿರ್ತಕ್ಕಂಥ ನಿತ್ಯ ಸುಖದ ಆನಂದವನ್ನು ಇಲ್ಲಿ ವ್ಯಕ್ತ ಮಾಡ್ತಾ ಇದ್ದಾನೆ.
ಯಾಕಂದರೆ ನಮಗೆ ಭಗವದ್ ದರ್ಶನ, ಪರಮಾತ್ಮನ ಯಥಾರ್ಥ ಜ್ಞಾನ ಆಗಬೇಕಾದ್ರೆ ಅದಕ್ಕೆ ಗುರುವಿನ ಕೃಪಾ ಅನ್ನುವಂಥದ್ದು ಬೇಕು. ಮುಕ್ತಿ ಮೂಲೋ ಗುರುಕೃಪಾ ಅಂತ ಹೇಳ್ತಾರೆ. ನಾವು ಮುಕ್ತಿಯನ್ನು ಹೊಂದಬೇಕಾದ್ರೆ ಅದು ಗುರುವಿನ ಕೃಪೆ ಇದ್ರೇ ಆಗ್ತೈತೆ ಹೊರತು ಗುರುವಿನ ಅನುಗ್ರಹ, ಅವನ ಕರುಣೆ ಇಲ್ಲದೆ ನಾವು ಅಂಥ ಒಂದು ಸ್ಥಿತಿಯನ್ನು ಪಡೀಲಿಕ್ಕಾಗುವುದಿಲ್ಲ. ಅದಕ್ಕೆ ಇಲ್ಲಿ ನಿಜಗುಣ ಶ್ರೀಗಳವರು ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ನಾಮರೂಪವನ್ನು ಅಭಿಮಾನಿಸಿ ತಾಮಸ ಮತಿಗೊಳಗಾಗಿರೆ ಪ್ರೇಮಾಸ್ತಿ ಭಾತಿಗಳೇ ನಿನ್ನ ನಿಜಧಾಮವೆಂದು ಹೊಸದು ಎಚ್ಚರಿಸಲಾಗಿ. ಹೇ ಗುರುದೇವ, ನಾನು ಅಜ್ಞಾನ ಕಾಲದೊಳಗೆ ಈ ನಾಮರೂಪಗಳಿಂದ ಕೂಡಿಕೊಂಡಿರ್ತಕ್ಕಂಥ ಈ ದೇಹಾದಿಗಳನ್ನೇ ಇದೇ ನಾನಂತ ತಿಳ್ಕೊಂಡಿದ್ದೆ, ಇದ್ರ ಮೇಲೆ ಬಹಳ ಮೋಹ ಮಾಡ್ತಾ ಇದ್ದೆ. ಆದ್ರೆ ನೀವು ನನ್ನ ಮೇಲೆ ಕೃಪಾ ಮಾಡಿ ನೋಡಪ್ಪ, ಈ ಶರೀರಾದಿಗಳು ನೀನಲ್ಲ, ಅಸ್ಥಿಭಾತಿ ಪ್ರಿಯ ರೂಪವಾಗಿರ್ತಕ್ಕಂಥ ಯಾವ ಪರಬ್ರಹ್ಮ ಸ್ವರೂಪ ಅನ್ನುವಂಥದ್ದದ ಅದುವ ನೀನದಿ ಅಂಥೇಳಿ ನನಗೆ ಉಪದೇಶವನ್ನು ಮಾಡಿದ್ರಿ. ಅಂದರೆ ನಾಮರೂಪಗಳ ಒಂದು ಅಭಿಮಾನವನ್ನು ನೀವು ಕೆಡಿಸುವಂಥವರಾದ್ರಿ, ನನ್ನ ಅಜ್ಞಾನವನ್ನು ದೂರ ಮಾಡಿದ್ರಿ. ಹೇ ಗುರುನಾಥ, ನನಗೆ ನಿತ್ಯ ಸುಖದ ಒಂದು ಆನಂದ ನನ್ನ ತಂದು ಕೊಟ್ರಲ್ಲ, ನಿನ್ನ ಉಪಕಾರನ ಎನ್ ಎಷ್ಟಂತ ವರ್ಣಿಸಲಿ ಅಂತ ಇಲ್ಲಿ ಹೇಳ್ತಾ ಇದ್ದ. ಅದಕ್ಕೆ ಇಲ್ಲಿ ಅರ್ಜುನನೂ ಕೂಡ ಭಗವದ್ಗೀತೆಯಲ್ಲಿ ಉದ್ಗಾರವನ್ನು ತೆಗಿತಾ ಇದ್ದ. ನಷ್ಟೋ ಮೋಹ ಸ್ಮೃತಿರ್ಲಬ್ಧ ತ್ವತ್ಪ್ರಸಾದಾನ್ಮಯಾಚ್ಯುತ ಸ್ಥಿತೋಸ್ಮಿ ಗತ ಸಂದೇಹ ಕರಿಷ್ಯೆ ವಚನಂ ತವ. ಹೇ ಭಗವಂತ, ನಾನು ಮೊದಲು ಈ ಯುದ್ಧ ಭೂಮಿಯೊಳಗೆ ಬಂದಾಗ ಆ ಯುದ್ಧ ಮಾಡ್ತಕ್ಕಂಥ ನನ್ನ ಪಿತಾಮಹರನ್ನ, ಗುರುಗಳನ್ನು, ನನ್ನ ಬಂಧುಗಳನ್ನು ನೋಡಿ ಇವ್ರನ್ನ ಹೆಂಗೆ ಕೊಲ್ಲಿ, ಇವರೆಲ್ಲ ನಮ್ಮವರದಾರ ಅನ್ನುವಂಥ ಒಂದು ಮೋಹ ಮಮಕಾರಗಳಿಗೆ ಒಳಗಾಗಿದ್ದೆ, ನಾನು ದುಃಖಿಯಾಗಿದ್ದೆ. ಆದರೆ ನನ್ನ ನಿಜ ಸ್ವರೂಪದ ಜ್ಞಾನವನ್ನು ಮಾಡಿಕೊಟ್ರಿ, ನನ್ನ ಮೋಹ ನಷ್ಟ ಆಗಿ ಹೋಯಿತು, ನನ್ನ ಸ್ವರೂಪದ ಸ್ಮೃತಿ ಎನ್ನುವಂಥದ್ದು ನನಗೆ ಬಂತು. ಈಗ ನನಗೆ ಯಾವ ಸಂಶಯಗಳೂ ಇಲ್ಲ. ಈಗ ನೀವೇನು ಆಜ್ಞೆ ಮಾಡ್ತೀರಿ ಮಾಡ್ರಿ, ನಿಮ್ಮ ಆಜ್ಞೆಯನ್ನು ನಾನು ಪರಿಪಾಲನೆ ಮಾಡ್ತೀನಿ ಅಂತೇಳಿ ಅಲ್ಲಿ ಅರ್ಜುನ ಉದ್ಗಾರ ತೆಗೆಯುವಂಥವನಾಗಿದ್ದ.
ಅದಕ್ಕೆ ನಾವು ಈ ಭವದುಃಖವನ್ನು ಕಳ್ಕೊಳ್ಬೇಕು, ನಿತ್ಯ ಸುಖವನ್ನು ಪಡಿಬೇಕು ಅಂತಂದ್ರೆ ನಾವು ಗುರುವಿನ ಸನ್ನಿಧಾನಕ್ಕನ ಹೋಗಬೇಕು. ಗುರುಗಳಲ್ಲಿ ನಾವು ಪ್ರಶ್ನೆಯನ್ನ ಮಾಡಬೇಕು. ಕಥಂ ತರೇಯಂ ಭವಸಿಂಧು ಮೇತಾಂ ಕಾವಾಗತಿರ್ವಾ ಕಥಮೋಸ್ತುಪಾಯಃ ನ ಜಾನೆ ಕಿಂಚಿತ್ ಕೃಪಯಾಯ ಮಾಂಭೋ ಸಂಸಾರ ದುಃಖ ಕ್ಷತಿಮಾತನುಸ್ವ. ಒಬ್ಬ ಶಿಷ್ಯ ಗುರುಳತ್ಯಾಕೆ ಹೋದ, ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗುರುಗಳಲ್ಲಿ ಕೇಳ್ತಾ ಇದ್ದಾನೆ, ಹೇ ಸದ್ಗುರುನಾಥ, ಈ ಸಂಸಾರ ಅನ್ನುವಂಥದ್ದು ಇದು ಸಾಗರದಂತೆ ಇದೆ. ಸಮುದ್ರವನ್ನ ಅಷ್ಟು ಸುಲಭವಾಗಿ ದಾಟ್ಲಿಕ್ಕಾಗೋದಿಲ್ಲ. ಸಮುದ್ರ ದಾಟಬೇಕು ಅಂದ್ರೆ ಹಡಗು ಬೇಕು. ಹಡಗಿನಲ್ಲಿ ನಾವು ಕುತ್ಕೊಂಡೇವಿ ಅಂದ್ರೆ ಸುಲಭವಾಗಿ ದಾಟಿ ಹೋಗ್ತೇವಿ. ಹಂಗೆ ಈ ಸಂಸಾರ ಅನ್ನುವಂಥ ಸಾಗರವನ್ನ ದಾಟಲಿಕ್ಕೆ ಏನು ಉಪಾಯ ಅದ? ಮುಂದೆ ನನ್ನ ಗತಿ ಏನು? ಈ ಶರೀರ ಬಿದ್ದ ಬಳಕ ನಾ ಎಲ್ಲಿಗೆ ಹೋಗ್ತಾ ಇದ್ದೀನಿ? ನನಗೆ ಎಂಥ ದುಃಖ ಅನ್ನುವಂಥದ್ದು ಉಂಟಾಗ್ತದೆ. ಮತ್ತು ಇದನ್ನು ದಾಟಾಕ ಏನಾದರೂ ಉಪಾಯ ಅನ್ನುವಂಥದ್ದೈತೇನೋ, ತಾವು ಕೃಪಾ ಮಾಡಿ ನನಗೆ ಉಪದೇಶ ಮಾಡಬೇಕು ಅಂಥೇಳಿ ಶಿಷ್ಯ ಪ್ರಾರ್ಥನೆ ಮಾಡಿಕೊಂಡಾಗ ಗುರುಗಳು ಹೇಳ್ತಾ ಇದ್ದಾರೆ, ಮಾ ಭೈಷ್ಟ ವಿದ್ವನ್ ತವನಾಸ್ತ್ಯಪಾಯ ಸಂಸಾರ ಸಿಂಧು ತರುಣೇಸ್ತುಪಾಯ ಏನೈವ ಯಾತ ಯತಯೋಸ್ಯ ಪಾರಂ ತದೇವ ಮಾರ್ಗಂ ತವ ನಿರ್ದಿಶಾಮಿ. ಹೇ ಶಿಷ್ಯ, ಹೆದರಬೇಡ ಅಂತ ನೋಡಿ. ನಮಗ ಅಭಯವನ್ನ ಕೊಡ್ತಕ್ಕಂಥವ್ರು ಸದ್ಗುರುಗಳು ಮಾತ್ರ. ಯಾಕಂದ್ರೆ ಈ ಸಂಸಾರದಲ್ಲಿ ಬಿದ್ದು ನಾವು ಎಷ್ಟು ದುಃಖವನ್ನು ಅನುಭವಿಸ್ತಾ ಇದ್ದೀವಿ, ಈ ದುಃಖ ಸಾಗರದಿಂದ ನಮ್ಮನ್ನ ಪಾರ್ ಮಾಡತಕ್ಕಂಥವ್ರು ಸದ್ಗುರು ಮಾತ್ರ ಅದಾರ. ಸದ್ಗುರುನಾಥ ಈ ಭವದಲ್ಲಿ ಬಳಲ್ತಕ್ಕಂಥ ಜೀವಿಗಳಿಗೆ ಅಭಯವನ್ನ ಕೊಡ್ತಾ ಇದ್ದಾನೆ. ಏ ಶಿಷ್ಯ, ಯಾಕೆ ಹೆದರ್ತಾ ಇದ್ದೀಯಾ, ಯಾಕೆ ಭಯ ಪಡ್ತಾ ಇದ್ದೀಯಾ? ಮಾ ಭೈಷ್ಟ ವಿದ್ವನ್ ತವನಾಸ್ತ್ಯಪಾಯ, ನಿನಗೆ ಯಾವ ಅಪಾಯನೂ ಇಲ್ಲ, ನೀನ್ ದುಃಖ ಪಡಬೇಕಾಗಿಲ್ಲ. ಅನೇಕ ಯೋಗಿಗಳು, ಜ್ಞಾನಿಗಳು, ಮಹಾಪುರುಷರು ಯಾವ ಉಪಾಯದಿಂದ ಈ ಸಂಸಾರ ಸಾಗರವನ್ನ ದಾಟಿದಾರಲ್ಲ, ಅಂಥ ಉಪಾಯವನ್ನ ನಿನಗೆ ಹೇಳ್ತಾ ಇದ್ದೀನಿ. ಅಂದ್ರೆ ನಾವೆಲ್ಲರೂ ಜ್ಞಾನ ಅನ್ನುವಂಥ ನೌಕೆಯನ್ನ ಏರಬೇಕಾಗಿದೆ. ಸರ್ವಂ ಜ್ಞಾನ ಪ್ಲವೇನೈವ ಭುಜಿನಂ ಸಂತರಿಷ್ಯಸಿ ಅಂತ ಹೇಳಿದಂತೆ ಆ ಜ್ಞಾನ ಅನ್ನುವಂಥ ನೌಕೆಗಳನ್ನು ನಾವು ಕುಳಿತುಕೊಂಡೇವಿ ಅಂತಂದ್ರೆ ಸದ್ಗುರು ಅನ್ನುವಂಥ ಅಂಬಿಗ ಈ ಸಂಸಾರ ಸಾಗರವನ್ನು ನಮ್ಮನ್ನು ದಾಟಿಸಿಬಿಡ್ತಾ ಇದ್ದ. ಅದಕ್ಕೆ ಅಂಥ ಸದ್ಗುರು ನಮಗೆ ಮಹಾ ಉಪಕಾರಿ ಅದಾನ. ಅಂಥ ಸದ್ಗುರುವಿಗೆ ನಾವು ಶರಣಾಗತರಾಗಿ ಗುರುಗಳ ಸೇವಾದಿಗಳನ್ನು ಮಾಡಿ ಗುರುಗಳನ್ನು ನಾವು ಪ್ರಸನ್ನಕರಿಸಿಕೊಳ್ಬೇಕು.
ಸಿದ್ಧಾರೂಢ ಚರಿತ್ರೆಯಲ್ಲಿ ಅನೇಕ ಜನ ಶಿಷ್ಯರು ಸಿದ್ಧಾರೂಢ ಸೇವಾ ಹೇಗೆ ಮಾಡಿದರು ಅನ್ನೋದನ್ನು ನಾವಲ್ಲಿ ನೋಡ್ತಾ ಇದ್ದೀವಿ. ಚನ್ಮಲ್ಲಪ್ಪ ನೋಡಿ, ದಿನಾ ಪ್ರತಿದಿವಸ ಸಿದ್ಧಾರೂಢ ಸೇವಾ ಮಾಡ್ತಿದ್ದ. ಬೆಳಗಿನ ಜಾವದಲ್ಲಿ ಎದ್ದು ಸಿದ್ಧಾರೂಢ ಮುಖ ತೊಳಿಲಿಕ್ಕೆ ನೀರು ಕೈಯಾಗಿಟ್ಟುಕೊಂಡು ಕೂಡುತ್ತಿದ್ದ. ಸಿದ್ಧಾರೂಢ ಎದ್ದು ಕೂಡಲೇ ಆ ಬಿಸಿನೀರು ಕೊಟ್ಟು ಪಾತ್ರೆ ಹಿಡಿತಿದ್ದ, ಇದ್ರೊಳಗೆ ಮುಖ ತೊಳ್ಕೊಳ್ರಿಪ್ಪ ಅಂಥೇಳಿ, ಹೊರಗೆ ದೂರ ಹೋಗೋದು ಬೇಡ, ಇಲ್ಲೇ ಮುಖ ತೊಳ್ಕೊಳ್ರಿ ಅಂಥೇಳಿ. ಆ ಮುಖ ತೊಳ್ಕೊಂಡ ನೀರನ್ನ ಇದೇ ಪ್ರಸಾದ ಅಂತ ಘಟಾಕಟ ಕುಡಿತಿದ್ದ. ಅಂದ್ರೆ ಸಿದ್ಧಾರೂಢರಲ್ಲಿ ಎಂಥ ನಿಷ್ಠ, ಎಂಥ ಭಕ್ತಿ ಎನ್ನುವಂಥದ್ದು. ಒಂದು ದಿವಸ ನಾಗರ ಹಾವು ಸಿದ್ಧಾರೂಢ ಮಲ್ಕೊಂಡಿರ್ತಕ್ಕಂಥ ಮಂಚವನ್ನ ಏರ್ತಾ ಇತ್ತು. ಎಚ್ಚರ ಆಯಿತು. ಚನ್ಮಲಪ್ಪ ನೋಡ್ತಾನ, ಇದು ಅಪ್ಪವ್ರಿಗೆ ಕಚ್ತದ ಅಂಥೇಳಿ ಹೋ ಜೋರಾಗಿ ಹೋಗಿ ಅವ್ರಿಗೆ ಎಚ್ಚರ ಆಗ್ಬಾರ್ದು ಅಂತೇಳಿ ಗಟ್ಟಿಯಾಗಿ ಹಾವು ಹಿಡ್ಕೊಂಡು ಹೊರಗೆ ಬಂದ. ಸಿಟ್ಟಿಗೇರಿ ಹಾವು ಮೈ ತುಂಬ ಕಚ್ಚಿಬಿಡ್ತು. ದೂರ ಹೋಗಿ ಚೆಲ್ಲಿ ಬಂದ. ವಿಷ ಏರಿ ಅವನ ಪ್ರಾಣ ಹೋಗಿಬಿಡ್ತು. ಬೆಳಿಗ್ಗೆ ಏಳವಲ್ಲ. ಸಿದ್ಧಾರೂಢರು ಎದ್ದು ನೋಡ್ತಾರೆ, ಚನ್ಮಲ್ಲಪ್ಪ ಎದ್ದು ದಿನ ನೀರು ಮುಖ ತೊಳ್ಕೊಳಕ್ ನೀರು ಹಿಡ್ಕೊಂಡು ನಿಂದಿರ್ತಿದ್ದ, ಇವತ್ತು ಯಾಕೆ ಇನ್ನೂ ಎದ್ದೇ ಇಲ್ಲಲ್ಲ ಅಂಥೇಳಿ ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡಿದ್ರು. ಹಾವು ಕಚ್ಚಿ ಸತ್ತಿರ್ತಕ್ಕಂಥ ವಿಚಾರ ಸಿದ್ಧಾರೂಢರಿಗೆ ಗುರ್ತಾಯ್ತು. ಓಹೋ, ನನ್ನ ಬದುಕ್ಸಾಕ್ ಹೋಗಿ ಇವ ಹಾವು ಕಚ್ಚಿ ಇವ ಸತ್ತಾನ, ಹೀಗೆ ಬಿಟ್ರೆ ಭಕ್ತರು ಏನಂತ ನೋಡಪ್ಪ, ಚನ್ಮಲ್ಲಪ್ಪ ಸಿದ್ಧಾರೂಢ ಸೇವಾ ಮಾಡಿದ ಹಾವು ಕಚ್ಚಿ ಸತ್ತ ಅಂತ ಲೋಕದೊಳಗ ಒಂದು ಅಪಕೀರ್ತಿ ಬರ್ತದೆ. ಸಿದ್ಧಾರೂಢ ಕರುಣೆಯಿಂದ ಚನ್ಮಲ್ಲಪ್ಪನ ಹತ್ರ ಬಂದು ತಮ್ಮ ಅಮೃತ ಹಸ್ತ, ವರದ ಹಸ್ತವನ್ನ ಅವನ ಮಸ್ತಕದ ಮೇಲೆ ಇಟ್ಟು, ಏಳೋ ಚನ್ಮಲ್ಲ, ಎಷ್ಟೊತ್ತು ಮಲ್ಕೊಳ್ತೀಯ ಅಂತಂದಾಗ ನೋಡು ಪ್ರಾಣ ಹೋಗಿತ್ತಲ್ಲ ಒಂದು, ಸಿದ್ಧಾರೂಢ ಕರುಣೆಯಿಂದ ಎದ್ದು ಕೂತು ಬಿಟ್ಟ. ಅವಾಗ ಯಪ್ಪ ಒಂದು ಕನಸು ಬಿದ್ದಿತ್ತು, ಯಮದೂತನನ್ನು ಯಮಲೋಕ ಕರ್ಕೊಂಡು ಹೋಗಿದ್ರು, ನಿಮ್ಮನ್ನು ಸ್ಮರಣ ಮಾಡಿದೆ, ಸಿದ್ಧಾರೂಢ ಸಿದ್ಧಾರೂಢ ಅಂತ ಸ್ಮರಣ ಮಾಡಿದೆ. ಅವಾಗ ನೀವು ಅಲ್ಲಿ ಪ್ರಕಟರಾಗಿ ಅಲ್ಲಿ ಯಮರಾಜನಿಗೆ ಹೇಳಿದ್ರಿ, ಇನ್ನ ಇವು ಭೂಲೋಕದೊಳಗೆ ಸೇವಾ ಮಾಡುವುದದ, ಇವನ್ಯಾಕೆ ಇಲ್ಲಿ ಕರ್ಕೊಂಡು ಬಂದಿರಿ ಅಂತಂದಾಗ ಯಮ ಭಯಭೀತನಾಗಿ ಹೋಗಿ ಅವ್ನು ಬಿಟ್ಟು ಬರ್ರಿಯೋ ಅಲ್ಲಿ ಅಂಥೇಳಿ ಹಿಂಗೆ ಕನಸು ಬಿದ್ದಿತ್ತಪ್ಪ ಅಂತಂದಾಗ ಸಿದ್ಧಾರೂಢ ಹೇಳಿದ್ರು, ನೀ ಮಾಡಿದ ಭಕ್ತಿ, ನೀ ಮಾಡಿದ ಸೇವೆಗೆ ಸದ್ಗುರುನಾಥ ನಿನ್ನನ್ನು ರಕ್ಷಣಾ ಮಾಡಿದ. ಅದಕ್ಕೆ ಸಿದ್ಧಾರೂಢ ನಂಬಿದಿ, ನೀನು ಗುರುಗಳನ್ನು ನಂಬಿದಿ, ಗುರುವಿನ ನಂಬಿದ್ದಕ್ಕೆ ಗುರು ನಿನ್ನನ್ನು ರಕ್ಷಣೆ ಮಾಡ, ಅದನ್ನ ಯಾಕೆ ನೀ ಹಿಡ್ಯಾಕೆ ಹೋಗಿದ್ದೇವು ಹಾವು ಅಂತಂದಾಗ, ಯಪ್ಪ ನಿಮಗೆ ಸರ್ವಜ್ಞರದಿ ನಿಮಗೇನು ಹೇಳೋದದ ಅಂಥೇಳಿ ಚನ್ಮಲ್ಲಪ್ಪ ಅಂದಂತ ಹಂಗ ಸದ್ಗುರುನಾಥ ಏನ್ ಮಾಡ್ತಾನ ಅಂತಂದ್ರೆ ನಮ್ಮ ಹಣೆ ಬರವನ್ನೇ ಬದಲು ಮಾಡ್ತಾನ ಅಂತ. ಒಂದು ನಾಲ್ಕು ಜನ ಒಳ್ಳೆ ಶ್ರೀಮಂತ ಭಕ್ತರು ಮಾರವಾಡಿಯವರು ಸಿದ್ಧಾರೂಢ ಸನ್ನಿಧಿಗೆ ಬಂದರು. ಬಂದಾಗ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಕುಳಿತುಕೊಂಡ್ರು. ಸಿದ್ಧಾರೂಢ ಸರ್ವಜ್ಞರವರು, ಸಾಕ್ಷಾತ್ ಈಶ್ವರನ ಅವತಾರಿಗಳು. ಅವಾಗ ಸಿದ್ಧಾರೂಢರು ಹೇಳಿದರು, ಏ ರಾಚಪ್ಪ, ಒಂದಿಷ್ಟು ಚುರುಮುರಿ ಮಂಡಾಳ ಮಂಡಾಳ ತಗೊಂಡ್ ಬಾ ಅಂತಂದ್ರು. ಆಯ್ತಪ್ಪ ಅಂತೇಳಿ ರಾಚಪ್ಪ ತಗೊಂಡು ಬಂದು ಕೊಟ್ಟ. ಅದನ್ನ ನೆಲದ ಮೇಲೆ ಹಾಕಂತ ಹೇಳಿದರು. ಆ ಮಂಡಾಳ ಚ ನೆಲದ ಮೇಲೆ ಹಾಕಿದ ಕೂಡಲೇ ಆ ಶ್ರೀಮಂತ ದೊಡ್ಡ ದೊಡ್ಡ ಲಕ್ಷಾಧೀಶರು. ಅವಾಗ ಸಿದ್ಧಾರೂಢ ಹೇಳ್ತಾರೆ, ನೋಡ್ರಪ್ಪ, ನೀವು ಮಂಡೆಗಾಲೂರಿ ಎರಡು ಕೈ ಹಿಂದೆ ಕಟ್ಟಿ ನಾಲಿಗೆಯಿಂದ ಒಂದೊಂದೇ ಚುರುಮುರಿ ಕಾಳು ನೀವು ಆಯ್ಕೊಂಡು ತಿನ್ಬೇಕು, ಮಂಡಾಳ ಆಯ್ಕೊಂಡು ತಿನ್ಬೇಕು ಅಂತಂದ್ರು. ಅವಾಗ ಅವ್ರ ಅಪ್ಪ ಹೇಳ್ತಾನಂದ್ಮೇಲೆ ಆಯ್ತಪ್ಪ, ನೀವು ತಾವು ಹೇಳ್ದಂಗೆ ಮಾಡ್ತೇವೆ ಅಂಥೇಳಿ ಒಂದೊಂದೇ ಚುರುಮುರಿ ಕಾಳು ಆಯ್ಕೊಂಡು ತಿಂದರು. ಅವಾಗ ಭಕ್ತರು ಕೇಳಿದರು, ಯಪ್ಪ ಹಿಂಗ್ಯಾಕೆ ಮಾಡ್ತಾ ಇದ್ದೀರಿ? ಅವಾಗಂತ ಹುಚ್ಚುಕೊಂಡ್ರೆ ನಿಮಗೆ ಗೊತ್ತಾಗೋದಿಲ್ಲ, ಇವ್ರ ಮುಂದೆ ಕಾಗಿ ಗುಬ್ಬಿ ಪಕ್ಷಿಗಳಾಗಿ ಹುಡ್ತಿದ್ರು, ಅದನ್ನು ಈಗ ಅವ್ರ ಜನ್ಮ ನಿವೃತ್ತಿ ಮಾಡಿಬಿಟ್ನೆ ಅಂತ ಹೇಳಿದ್ರಂತೆ. ನೋಡಿ, ಸಿದ್ಧಾರೂಢರು ಎಂಥ ಕರುಣಾಳು. ಅವರಿಗೆ ಮುಂದೆ ಬರ್ತಕ್ಕಂಥ ಯಾವ ಭಾವಿ ಜನ್ಮದಲ್ಲಿ ಪಕ್ಷಿಗಳ ಜನ್ಮ ಬರ್ತಿತ್ತಲ್ಲ, ಈಗಲೇ ಅದನ್ನು ಕಳೆದು ಬಿಟ್ರು ಅಂತ. ಹಂಗ ನಾವು ಸದ್ಗುರುನಾಥನನ್ನ ನಂಬಿದೀವಿ ಅಂತಂದ್ರೆ ಸದ್ಗುರುನಾಥ ನಮ್ಮನ್ನ ಈ ಭವಸಾಗರದಿಂದ ದಾಟಿಸಿಬಿಡ್ತಾ ಇದ್ದಾನ. ಅದಕ್ಕೆ ನರಜನ್ಮವ ತೊಡೆದು ಹರಜನ್ಮ ಮಾಡಿದ ಗುರುವೇ, ಭವಿಯೆಂಬುದು ತೊಡೆದು ಭಕ್ತಿಯೆಂದೆನಿಸಿದ ಗುರುವೇ, ನಿತ್ಯ ಸುಖವ ಎನ್ನ ಕೈ ಕೈ ಕೊಟ್ಟ ಗುರುವೇ ಚನ್ನಮಲ್ಲಿಕಾರ್ಜುನ ಅಂತೇಳಿ ಅಕ್ಕಮಾದೇವಿ ಒಂದು ವಚನದಲ್ಲಿ ಹೇಳ್ತಾ ಇದ್ದಾಳೆ. ನಾವು ಮೊದಲು ನರರಾಗಿದ್ದೀವಿ, ಯಾಕ ದೇಹ ಭಾವದಿಂದ ಕೂಡಿಕೊಂಡಿದ್ದೀವಿ. ಸದ್ಗುರುನಾಥ ನಮಗೆ ಯಥಾರ್ಥವಾದ ಜ್ಞಾನವನ್ನು ಬೋಧ ಮಾಡಿ, ನೀ ಬ್ರಹ್ಮದಿಯಪ್ಪ, ನೀ ಶುದ್ಧ ಚೈತನ್ಯ ಸ್ವರೂಪನೇ ನೀನದಿ, ಈ ದೇಹ ನೀನಲ್ಲ ಅಂಥೇಳಿ ಆ ದೇಹ ಭಾವವನ್ನು ಬಿಡಿಸಿಬಿಟ್ಟ, ಜೀವಭಾವವನ್ನು ಕಳೆದು ಬಿಟ್ಟ. ಅದಕ್ಕೆ ಹರಜನ್ಮ ಮಾಡಿದ ಗುರುವೇ ಅಂತ ಹೇಳ್ತಾರೆ. ಭವಿಯೆಂಬುದು ತೊಡೆದು ಭಕ್ತಿಯೆಂದೆನಿಸಿದ ಗುರುವೇ. ಮೊದಲು ನನಗೆ ಗುರುವಿನಲ್ಲಿ ದೇವರಲ್ಲಿ ಭಕ್ತಿ ಇದ್ದಿದ್ದಿಲ್ಲ, ನನ್ನ ನಿಜವಾದ ಭಕ್ತಳನ್ನಾಗಿ ಮಾಡಿಬಿಟ್ಟಲ್ಲ ಹೇ ಸದ್ಗುರುನಾಥ. ಅನಿತ್ಯ ಸುಖವ ಕೆಡಿಸಿ ಪರಮ ಸುಖ ತೋರಿದ ಗುರುವೇ. ನಾನು ಬರೇ ಸಂಸಾರ ಸುಖನ ಇದ ಸತ್ಯ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನಿತ್ಯ ಸುಖದ ಜ್ಞಾನ ನನಗಿದ್ದಿದ್ದಿಲ್ಲ. ಅಂಥ ನಿತ್ಯ ಸುಖ ನನಗೆ ಪ್ರಾಪ್ತಿ ಮಾಡಿಕೊಟ್ಟಲ್ಲ. ಚನ್ನ ಮಲ್ಲಿಕಾರ್ಜುನ ನನ್ನ ಕೈವಶಕ್ಕೆ ಕೊಟ್ಟ ಗುರುವೇ ನಿನಗೆ ಶರಣು. ಆ ಚನ್ನ ಮಲ್ಲಿಕಾರ್ಜುನ ಸ್ವರೂಪನೇ ನೀ ನದಿ ಅಂಥೇಳಿ, ಯಾಕಂದ್ರೆ ಅಂಥ ಪರಬ್ರಹ್ಮ ಸ್ವರೂಪವನ್ನೇ ನನಗೆ ಬೋಧ ಮಾಡಿ ಮಾಡಿ ಮಾಡಿಬಿಟ್ಟೆ, ನನ್ನ ಪರಮಾತ್ಮ ಸ್ವರೂಪ ಮಾಡಿಬಿಟ್ಟಲ್ಲ ಹೇ ಸದ್ಗುರುನಾಥ, ನಿನಗೆ ಕೊಡಾಕ ನನಗೇನದ, ನಿನಗೆ ಶರಣುಗಳನ್ನೇ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತೇಳಿ ಅಕ್ಕ ಮಾದೇವಿ ಉದ್ಗಾರ ತೆಗಿತಾಳ. ತನಗಾಗಿರ್ತಕ್ಕಂಥ ಆನಂದವನ್ನು ಗುರುವಿನ ಮುಂದೆ ವ್ಯಕ್ತ ಮಾಡ್ತಾ ಇದ್ದಾಳೆ. ಹಂಗ ಇಲ್ಲಿ ಶಿಷ್ಯ, ಗುರುವೇ ನಿಮ್ಮಯ ಕರುಣದೋಳು ಎನ್ನ ತತ್ವದಿರವ ನರಿದು ನಿತ್ಯ ಸುಖಿಯಾದೆ. ಹೇ ಸದ್ಗುರುನಾಥ, ನಿನ್ನ ಕರುಣಾ ಕಟಾಕ್ಷದೊಳಗೆ ನೀ ನನ್ನ ಮೇಲೆ ಕೃಪಾ ಮಾಡಿ ನನಗೆ ಯಥಾರ್ಥವಾದ ಆತ್ಮದರ್ಶನ, ಆತ್ಮ ಸಾಕ್ಷಾತ್ಕಾರ ಮಾಡಿಕೊಟ್ರಲ್ಲ, ಅದಕ್ಕೆ ನಿನ್ನ ಕರುಣ ಎಂಥದ್ದದ, ನಾನು ಧನ್ಯನಾದೆ, ನಾನು ಕೃತಾರ್ಥನಾದೆ ಅಂತೇಳಿ ಶಿಷ್ಯ ತನಗಾಗಿರ್ತಕ್ಕಂಥ ಆ ಆನಂದದ ಆವಿರ್ಭಾವವನ್ನು ಇಲ್ಲಿ ಸದ್ಗುರುನಾಥ ನನ್ನ ಮುಂದೆ ಕೊಂಡಾಡ್ತಾ ಇದ್ದಾನ. ಅದಕ್ಕೆ ಇಲ್ಲಿ ಗುರುವಿನ ಒಂದು ಕರುಣೆ, ಅವನ ಕೃಪಾ ಕಟಾಕ್ಷ ಅನ್ನುವಂಥದ್ದಿಲ್ಲದೆ ನಾವು ಮುಕ್ತರಾಗಲಿಕ್ಕೆ ಸಾಧ್ಯವಿಲ್ಲ. ಸಮಯನೂ ಕೂಡ ಬಹಳ ವಿಶೇಷ, ಯಾಕಂದ್ರೆ ಇನ್ನು ಮುಂದೆ ಕಾರ್ಯಕ್ರಮಗಳು ಬಹಳ ಅದಾವು. ಇನ್ನು ತುಲಾಭಾರ, ಅಪ್ಪಾಜಿಯವರ ಎಂಬತ್ತೈದನೇ ವರ್ಷದ ಒಂದು ತೊಟ್ಟಿಲೋತ್ಸವ ಕಾರ್ಯಕ್ರಮ ಅನ್ನುವಂಥದ್ದು.